Kannada ಚಿತ್ರರಂಗದ ಬಾದ್ಶಾ Sudeep, golden star Ganesh, darling Krishna, JK ಹೀಗೆ ಅನೇಕರು ಸದ್ಯಕ್ಕೆ ಯಾವ ಚಿತ್ರಕ್ಕೂ ಬಣ್ಣ ಹಚ್ಚುತ್ತಿಲ್ಲ. ಯಾಕೆಂದ್ರೆ ಇವರೆಲ್ಲರ ಗಮನ ಸದ್ಯ celebrity cricket league ಮೇಲಿದೆ. ಈ ಬಾರಿ CCL cup ಮುಡಿಗೇರಿಸಿಕೊಳ್ಳಬೇಕೆಂಬ ಉತ್ಸಾಹ ಎಲ್ಲರಲ್ಲಿಯೂ ಇದೆ. ಇದಕ್ಕೆ ಪೂರಕವಾಗಿ ಕಳೆದ 3 ಪಂದ್ಯಗಳನ್ನ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಹಗಲಿರುಳು ಬೆವರು ಸುರಿಸಿ ಸಿದ್ಧವಾದ ತಾರೆಯರು ನಿರೀಕ್ಷೆಗೆ ತಕ್ಕಂತೆ ಆಡಿದ್ದಾರೆ ಕೂಡ. ಆದ್ರೆ ಇದು ಒನ್ ಡೇ ಮ್ಯಾಚ್ ಅಲ್ಲ, ಬದಲಿಗೆ T20 match. ಅದರಲ್ಲಿಯೂ ಇಲ್ಲಿನ ಪದ್ಧತಿ ಮತ್ತು ನಿಯಮಗಳು ಬೇರೆ. ಹೀಗಾಗಿ ಯಾವತ್ತು ಯಾವ ಪಂದ್ಯದ ಫಲಿತಾಂಶ ಏನಾಗುತ್ತೆ ಎಂದು ಹೇಳುವುದು ಕಷ್ಟ. ಇವರೇ ಗೆಲ್ತಾರೆ ಎಂಬ ಭವಿಷ್ಯವಾಣಿಯನ್ನ ಕೂಡ ಹೇಳೋದು ಕೂಡ ಕಷ್ಟವೇ. ಇದಕ್ಕೆ ಪೂರಕವಾಗಿ ಗೆಲ್ಲಬೇಕಿದ್ದ ಪಂದ್ಯಗಳನ್ನ ಇಲ್ಲಿ ಸೋತವರು ಇದ್ದಾರೆ. ಇನ್ನೇನು ಸೋತ್ರು ಎಂದುಕೊಳ್ಳುವಷ್ಟರಲ್ಲಿ ಎಲ್ಲಾ ಲೆಕ್ಕಾಚಾರ ಬುಡಮೇಲಾಗಿಸಿ ಗೆದ್ದವರು ಕೂಡ ಇದ್ದಾರೆ. ಸದ್ಯ ಇಂತಹದೇ ಲೆಕ್ಕಾಚಾರ ಇಂದಿನ ಮ್ಯಾಚ್ ವಿಚಾರದಲ್ಲಿ ನಡೀತಿದೆ. ಹೌದು, ಸತತ 3 ಪಂದ್ಯಗಳನ್ನ ಗೆದ್ದು ಅಗ್ರಸ್ಥಾನದಲ್ಲಿರುವ Karnataka Bulldozers ತಂಡ ಇಂದು Punjab the share ತಂಡವನ್ನ ಎದುರಿಸಲಿದೆ. ಸೂರತ್ನ ಲಾಲ್ಭಾಯ್ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆಯಲಿದ್ದು ಈಗಲೇ ತೀವ್ರವಾದ ಕುತೂಹಲವನ್ನ ಕೆರಳಿಸಿದೆ. ಇನ್ನು Karnataka Bulldozers ತಂಡ ಆಡಿದ 3 ಮ್ಯಾಚ್ನಲ್ಲಿ ದಿಗ್ವಿಜಯ ಸಾಧಿಸಿದೆ. ಆದರೆ ಅದೇ ಪಂಜಾಬ್ ಗೆಲುವು ಮತ್ತು ಸೋಲು ಎರಡರ ರುಚಿಯನ್ನ ಈ ಟೂರ್ನಮೆಂಟ್ ಅಲ್ಲಿ ನೋಡಿದೆ. ಅದರಲ್ಲಿಯೂ ಕಳೆದ ಮ್ಯಾಚ್ ಪಂಜಾಬ್ ಪಾಲಿಗೆ ಅವಿಸ್ಮರಣೀಯ. ಸೋಲುವ ಪಂದ್ಯವನ್ನ ಪಂಜಾಬ್ ಗೆದ್ದು ಬೀಗಿದೆ. ಹೀಗಾಗಿ ಇಂದು ಫಲಿತಾಂಶ ಹೇಗೆ ಬರುತ್ತೆ ಎಂದು ಹೇಳುವುದು ತುಸು ಕಷ್ಟ. ಸಂಜೆ 6:30ಕ್ಕೆ ಪಂದ್ಯ ಆರಂಭವಾಗಲಿದ್ದು ಪಂಜಾಬ್ ತಂಡಕ್ಕೆ ಡಾರ್ಲಿಂಗ್ ಕೃಷ್ಣ ಸದ್ಯ ತಲೆನೋವಾಗಿದ್ದಾರೆ. ಆಡಿದ 3 ಪಂದ್ಯಗಳಲ್ಲಿ ಧಾಮ್ ಧೂಮ್ ಎಂದು ಆಟವನ್ನ ಆಡಿರುವ ಡಾರ್ಲಿಂಗ್ ಕೃಷ್ಣ CCL ಇತಿಹಾಸದಲ್ಲಿ ಶತಕವನ್ನ ಸಿಡಿಸಿದ ಪ್ಲೇಯರ್ ಎಂಬ ಹೆಗ್ಗಳಿಕೆಗೆ ಕೂಡ ಪಾತ್ರವಾಗಿದ್ದಾರೆ. ಸಹಜವಾಗಿಯೇ ಡಾರ್ಲಿಂಗ್ ಕೃಷ್ಣ ವಿರುದ್ಧ ಪಂಜಾಬ್ ಗೇಮ್ ಪ್ಲಾನ್ ಮಾಡಿಕೊಂಡಿರುವ ಸಾಧ್ಯತೆ ಇದೆ. ಇಂದು ಗೆದ್ದರು ಸೋತರು Karnataka Bulldozers ತಂಡ Semi Final ಅನ್ನ ಪ್ರವೇಶಿಸಲಿದೆ. ಇನ್ನು ಪಂಜಾಬ್ ಪರ ನಾಯಕ ಹಾರ್ಡಿ ಸಂಧು ಹೊರತುಪಡಿಸಿದ್ರೆ ಬೇರೆ ಯಾರಲ್ಲಿಯೂ ಬ್ಯಾಟ್ ಬೀಸುವ ಉತ್ಸಾಹ ಕಾಣ್ತಿಲ್ಲ. ಬೌಲಿಂಗ್ ಕೂಡ ಅಷ್ಟಕ್ಕಷ್ಟೇ. ಹೀಗಾಗಿಯೇ ಇಂದು ನಡೆಯಲಿರುವ ಪಂದ್ಯದಲ್ಲಿ Karnataka Bulldozers ತಂಡ ಪಂಜಾಬ್ ತಂಡವನ್ನ ಅನಾಯಾಸವಾಗಿ ಮಣಿಸಲಿದೆ ಎನ್ನುವ ಅಭಿಪ್ರಾಯ ಸಾರ್ವತ್ರಿಕ ವಲಯದಲ್ಲಿ ವ್ಯಕ್ತವಾಗ್ತಿದೆ. ಇನ್ನು Karnataka Bulldozers ತಂಡದಲ್ಲಿ Sudeep, Rajeev Hanu, darling Krishna, Jayaram Karthik, golden star Ganesh, Manjunath Gowda, Karan, Sunil, Chandan Kumar, Pratap Narayan, Anoop Bhandari ಆಟಗಾರರಾಗಿದ್ರೆ Punjab the share ತಂಡದಲ್ಲಿ ಹಾರ್ಡಿ ಸಂಧು, ಮಯೂರ್ ಮೆಹ್ತಾ, ಅನುಜ್ ಖುರಾನಾ, ರಾಹುಲ್ ಜೈಟ್ಲಿ, ನಿಂಜಾ, ದಕ್ಷ್ ಸಿಂಗ್, ಬಬ್ಬಲ್ ರಾಜ್, ಸುಯಶ್, ರೌನಕ್, ಜಸ್ಸಿ ಗಿಲ್, ಕರಣ್ ವಾಹಿ ಆಟಗಾರರಾಗಿದ್ದಾರೆ.